ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂ ಶಿವಾಲಯ ದೇವಸ್ಥಾನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹುಕ್ಕೇರಿ ವಲಯ ಹಿಡ್ಕಲ್ ಡ್ಯಾಂನಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಎಚ್ ಹೊಳೆಪ್ಪ ಸಿಡಿಪಿಒ, ಶ್ರೀಯುತ ಎನ್ ಎಸ್ ನಾಗ್ಲೋಟಿ ಎಸಿಡಿಪಿಒ, ಶ್ರೀಮತಿ ಸುನಂದ ಎಂ ಕನ್ಮರಡಿ, ಶ್ರೀಮತಿ ಗೀತಾ ಕಾಂಬ್ಳೆ, ಹಿರಿಯ ಮೇಲ್ವಿಚಾರಕರಾದ ಶ್ರೀಮತಿ ಇಂದಿರಾ ಮಾದರ್, ಶ್ರೀಮತಿ ಕಾಶವ್ವ ಮಾಳ್ಗಿ, ಶ್ರೀಮತಿ ಮಹಾದೇವಿ ದಾವಲಟ್ಟಿ, ಶ್ರೀಮತಿ ಆಯಿಷಾ ಮುಲ್ಲಾ, ಶ್ರೀಮತಿ ಡಿ ಎ ಮರೆಪ್ಪಗೋಳ್, ಶ್ರೀಮತಿ ಗಿರಿಜಾ ಬಾರಿಮಣಿ, ಎಫ್ ಡಿ ಎ, ಹೊಸಪೇಟ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಅನ್ಯ ಕಾರ್ಯಕರ್ತರು, ಸಹಾಯಕರು, ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು, ತಾಯಂದಿರು ಹಾಗೂ ಸಮಸ್ತ ಗ್ರಾಮಸ್ಥರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಗರ್ಭಿಣಿಯರಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡಲಾಯಿತು. ಶೀಘ್ರ ನೋಂದಣಿ, ಅನ್ನಪ್ರಸಾದ, ಚಿಕ್ಕ ಮಕ್ಕಳ ಹುಟ್ಟುಹಬ್ಬ, ಮಕ್ಕಳಿಗೆ ವೇಷಭೂಷಣ, ಪೌಷ್ಟಿಕ ಆಹಾರ, ತರಕಾರಿಗಳು, ಸಿರಿಧಾನ್ಯಗಳು ಇಡಲಾಗಿದ್ದು, ರಂಗೋಲಿ, ಬಾಲ್ಯ ವಿವಾಹ ತಡೆ, ಅತ್ಯಾಚಾರ, ಮಕ್ಕಳ ರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಂಗನವಾಡಿ ಕೇಂದ್ರಗಳು ಈಗ ಸರಿಯಾಗಿ ಎಲ್ ಕೆ ಜಿ ಮತ್ತು ಯು ಕೆ ಜಿಗಳಾಗಿ ಬದಲಾಗಿರೋದನ್ನ ಚಿತ್ರಿಸಿ, ಆಟದ ವಸ್ತುಗಳು, ಪುಸ್ತಕಗಳನ್ನು ಇಟ್ಟು ಎಲ್ಲರಿಗೂ ಗಮನ ಸೆಳೆಯಲಾಯಿತು.
Bureau report, F nine T V News, Hidkal Dam. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.